ಪಾಪ ಅವಕ್ಕ ನನಗೆ ಬೇಜಾರಾಗಕಂತೈತಿ. ಯಾಕಂದ್ರೆ ಟೊಮೊಟೊ ಸಾಂಬಾರು ಮಾಡಿದ್ದೀನಿ. ಬಾರಿ ಬಿಡವ. ಎಲ್ಲಿ ತಂದಿದ್ರಂತ ಏನಂತೀರಿ ಕಮೆಂಟ್ ಮಾಡಿರಿ. ನಾವಂತೂ ಅಂಬ್ರಿ ಕಾಳು ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ತಮ್ಮನೇಲಿ ಎಡಿಟ್ ಮಾಡೋದು. ನಾವು ಸಮೀರ್ ಸ್ಯಾಮ್ ಅವರ ಬ್ಲಾಗ್ ನೋಡಕಂತೀವಿ ಗೈಸ್. ಅಮೂಲ್ಯಾಗ ಈ ಥರ ನೈಟ್ ಡ್ರೆಸ್ ಆರ್ಡರ್ ಮಾಡಿದ್ನೆ ನೋಡಿ ಗೈಸ್. ಇದು ಫುಲ್ ಅಂಡ್ಕೊಂಬಿಟ್ಟು.
ಎದೆಯಲಿ ನೀನಿದ್ದರೆ ಎದೆಯಲಿ ಸಡಗರ ನಿನ್ನ.
ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ನೋಡ್ರಿ, ಇವತ್ತು ಅಮೂಲ್ಯಾರಿಗೆ ಟೊಮೊಟೊ ಸಾಂಬಾರು ಮಾಡಕ್ಕಂತೀನಿ ಗೈಸ್. ಕೊಬ್ಬರಿ ಹಾಕಿ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಹಂಗೆ ಸುಮ್ಮ ಮಾಡಿದೆ ಇದನ್ನು ಗೈಸ್. ನೋಡ್ರಿ, ಆವಾಗಲೇ ಬಟ್ ತೋರ್ಸೋಕ್ಕಾಗಲಿಲ್ಲ. ಟೊಮೊಟೊ ಸಾಂಬಾರು ಮಾಡಿದ್ದೀನಿ. ಅದು ಒಂಥರ ಕೊಬ್ಬರಿ ಹಾಕಿ ಮಾಡ್ತಾರಲ್ಲ ಗೈಸ್, ಈ ಥರ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಗೈಸ್. ಇವತ್ತು ಟೈಮ್ ಸಾಲಿಲ್ಲ, ಸೊ ಹಾಗೆ ಮಾಡಿದೆ. ಅದ್ರ ಜೊತೆ ರೈಸ್ ಮಾಡಿದ್ದೀನಿ. ಅಮೂಲ್ಯ ನೋಡ್ರಿ, ಏನದ? ಅಬ್ಬಾ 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 ಅಬ್ಬಾ, ದೇವ್ರಿಗೆ ಹೋಗಿದ್ದೆಲ್ಲ ನಂಗೆ ಕೊಟ್ಲಾ? ನನಗೆ ಕೇಳಾಕಿ ಫೋನ್ ಮಾಡಿ. ಇವತ್ತು ಸ್ಯಾಟರ್ಡೆ ಗೈಸ್. ಯಾವ ದೇವ್ರಿಗೆ ಹೋಗಿದ್ದಿ? ಬಾರಿ ಬಿಡವ. ಎಲ್ಲಿ ತಂದಿದ್ರಂತ ಅಮ್ಮು? ಇವತ್ತು ನಾನು ಹಾಸ್ಪಿಟಲ್ಗೆ ಹೊಂಟೀನಿ. ಹಾಂ, ಹೋಗ್ಬರ್ಲಾ? ಬಂದ್ಮೇಲೆ ಹೇಳ್ತೀನಿ ತಗ. ಶಗಣಿ ತರಲ್ಲ.
ಸಣ್ಣ ಚಾಕ್ಲೇಟ್.
ಟೈಮ್ ಆಗೈತಮ್ಮು. ಬಿಕ್ಕು ಬಂದಿದ್ದು ಯಾರೋ ನೆನ್ಸಕಂತಾರಲ್ಲ ನಿನ್ನ. ನಾವಂತ್ರ ನೆನ್ಸಲ್ಲ ಮನೆಗಿದ್ದವ್ರು. ಲಲ್ಲೆ ಮಮ್ಮ ನೆನ್ಸಕಂತಾಳೇನು. ಹೇಗಾಗೈತಮ್ಮ? ಚಲೋ ಆಗೈತಾ? ಬೆಳಗ್ಗೆ ರೈಸ್ ಚಪಾತಿ ಬೇಕಾಗಿತ್ತ, ಉಪ್ಪಾಗಿಲ್ಲ. ಹ್ಞೂ, ಆಗ್ಯದ. ಎಷ್ಟು ಬರೀ ಸುಳ್ಳು. ಆ ಬಾರೆಹಣ್ಣನ ಸುಧಾ ತಗೊಂಬಂದಾಳ. ಸುಧಾಕ್ಕ ಅಂತಿ, ಸುಧಾ ಅನ್ನೋರು ಇಬ್ರು ಅದಾರ. ಸುಧಾ ಅಂತ ಒಂದ್ಸಲ. ಹಾಂ, ಅವ್ರ ವ್ಲಾಗ್ ಅವ್ರು ಇಟ್ಟಿಲ್ಲ, ಮಂದಿಟ್ಟ ಅವ್ರು ಇಟ್ಕೊಂಡಿಲ್ಲ. ಅವ್ರು ತಮ್ಮ ತಮ್ಮ ಹೆಸ್ರು ಇಟ್ಕೊಂಡಾರ. ಮತ್ತು ಹಾಸ್ಪಿಟ್ಲಿಗೆ ಏನು ತರ್ಲವ ನಿಂಗೆ?
ಕಿಂಡರ್ ಜಾಯ್ ಒಂದೇ ತಗೊಂಬ.
ಹ್ಞೂ.
ಒಂದ ಸಾಕು.
10 ಬೇಡಣ? ಇರಲಿ ಬಿಡು, 10 ತರ್ತೀನಿ. 10 ತರ್ತೀನಿ ಬಿಡು.
ಸರಿ, ಬೇಗ ಇದು ಜಡೆ ಹಾಕ್ತೀನಿ ಬಾ.
ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ ಗೈಸ್, ಇವತ್ತು ಊಟಕ್ಕೆ ಅಮೂಲ್ಯರಿಗೆ ಟೈಮ್ ಆಗಿಬಿಡುತ್ತೆ ಗೈಸ್. ಇವಾಗ ಫುಲ್ಲು ಚಳಿ ಐತಲ್ಲ, ಎದ್ದೇಳಕ್ಕೆ ಆಗ್ತಿಲ್ಲ ಮಾರ್ನಿಂಗ್. ಅವಾಗಾದ್ರೆ ದಿನ ರೊಟ್ಟಿ ಆ ಥರ ಏನಾದರೂ ಚಪಾತಿ ಡೈಲಿ ಮಾಡ್ತಿದ್ದೆ. ಬಟ್ ಇವಾಗ ಪ್ರೆಗ್ನೆಂಟ್ ಇರೋದಕ್ಕೆ ಏನು ಮಾಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಬಟ್ ಕಂಫರ್ಟೇಬಲ್ ಆಗ್ತಿಲ್ಲ ಗೈಸ್. ಅದಕ್ಕೋಸ್ಕರ ಬರೀ ರೈಸ್ ಐಟಮ್ಮು, ನಿನ್ನೆನ ಮೊನ್ನೆ ಒಂದಿನ ಅಷ್ಟೇ ಚಪಾತಿ ಮಾಡಿ ಕಳಿಸಿದ್ದೆ. ರೈಸ್ ಐಟಮ್ಮು ಅಂತ ಮಾಡಕಂತೀನಿ. ಪಾಪ ಅವಕ್ಕೆ ನನಗೆ ಬೇಜಾರಾಗಕಂತೈತಿ. ಯಾಕಂದ್ರೆ ನಾವು ಮೊದಲಿಂದನೂ ಹಂಗೆ ಮಾಡಿ ರೂಢಿ ಇಲ್ಲಲ್ಲ, ಬರೀ ಟಿಫನ್ ಐಟಮ್ಸ್ ಅಂಥವೆಲ್ಲ ಮಾಡೋಂಗಿಲ್ಲ. ಏನಿದ್ರು ರೊಟ್ಟಿ ಚಪಾತಿ ಒಟ್ಟು ಈ ಥರ ಮಾಡ್ತಿದ್ವಿ. ಇವಾಗ ವಿಧಿ ಇಲ್ಲ ಗೈಸ್, ಟೈಮ್ ಒಂದು ಚಳಿಗಾಲ ಇರೋದಕ್ಕೆ ಟೈಮ್ ಸಾಲ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಅವ್ರು ಬರೀ ರೈಸ್ ಐಟಮ್ ಕಟ್ಕೊಂಡು ಹೋಗಂತಾರೆ. ಇವತ್ತು ಏನು ಮಾಡಕಂತೀನಿ ಅಂದ್ರೆ, ಇವತ್ತು ಟೊಮೊಟೊ ಸಾಂಬಾರು ಥರ ಮಾಡಕಂತೀನಿ ಗೈಸ್. ಏನು ಮಾಡ್ಬೇಕನ್ನೋದೇ ಗೊತ್ತಾಗಿಲ್ಲ. ಪಲಾವ್ ಮಾಡ್ತೀನಂದ್ರೆ ಅನನ್ಯವಾಗ ಪಲಾವ್ ಇಷ್ಟ, ಅಮೂಲ್ಯವಾಗ ಇಷ್ಟ ಇಲ್ಲ. ಬರೀ ಆಕಿಗೆ ಇಷ್ಟ ಆಗಿರೋದು ಈಕಿಗೆ ಇಷ್ಟ ಆಗಲ್ಲ, ಈಕಿಗೆ ಇಷ್ಟ ಆಗಿರೋದು ಆಕಿಗೆ ಇಷ್ಟ ಆಗಲ್ಲ. ಅಮೂಲ್ಯ ಅನನ್ಯಗೆ ಏನಾರು ಇಷ್ಟವಾಗಿರೋ ಮಾಡಿಬಿಟ್ನೆ ಅಂದ್ರೆ ಅಮೂಲ್ಯ ಜಗಳ ಜಗಳ ಗೈಸ್. ಆಕಿಗೆ ಇಷ್ಟವಾಗಿರೋ ಮಾಡಿದಿ ಹಂಗೆ ಹಿಂಗೆ ಅಂತೇಳಿ ಜಗಳಕ್ಕೆ ಗಂಟು ಬಿಡ್ತಾಳೆ. ಅನನ್ಯ ಏನು ಅನ್ನಂಗಿಲ್ಲ, ಬಟ್ ಮುಖ ಸಿಂಡ್ರಿಸ್ಕೊಂಬಿಡ್ತಾಳೆ. ಆಕಿಗೆ ಇಷ್ಟ ಆಗ್ಲಾರ್ದು ಈಕಿಗೆ ಇಷ್ಟ ಆಗಿರೋ ಏನಾದರೂ ಮಾಡಿದ್ರೆ ಬಾಯಿ ತೆಗೆದು ಹೇಳಂಗಿಲ್ಲ, ಮುಖ ಗಂಟು ಹಾಕೊಂಬಿಡ್ತಾಳೆ. ಬರೀ ಇವತ್ತು ಅವ್ರಿಗೆ ಅನ್ನ ಟೊಮೊಟೊ ಸಾಂಬಾರು ಮಾಡಿ ಕಳಿಸಿ, ನಮ್ಗೆ ರೊಟ್ಟಿ ಮತ್ತು ಅದು ಏನೋ ಚಳಂಬ್ರಿ ಕಾಳು ಪಲ್ಯ ಮಾಡಕಂತೀನಿ ಗೈಸ್. ಅದನ್ನು ತೋರಿಸ್ತೀನಿ ಬರ್ರಿ. ಅವ್ರನ್ನ ಕಳಿಸಿ ಚಳಂಬ್ರಿ ಕಾಳು ಪಲ್ಯ ಹೇಗೆ ಮಾಡೋದಂತ ತೋರಿಸ್ತೀನಿ. ಮತ್ತು ಇವತ್ತು ಹಾಸ್ಪಿಟಲ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ಒಂದು ಬ್ಲಾಗ್ ಮಾಡ್ತೀನಿ ಗೈಸ್. ಏನಂದ್ರೆ ಡಾಕ್ಟ್ರು ಮತ್ತು ನಮ್ಮ ರೇಣುಕಾಯಿ ಹೇಳೀನಿ ಅಲ್ಲಿ ಚೀಟಿ ಮಾಡ್ಸೋಕೆ. ಬರ್ರಿ, ಏನಂತಾರೆ ಡಾಕ್ಟರ್ ಏನಂತ ಕೇಳ್ತೀನಿ, ಅದನ್ನು ನಿಮ್ಗೆ ಹೇಳ್ತೀನಿ. ಸ್ಕ್ಯಾನಿಂಗ್ ಇಲ್ಲ ಗೈಸ್, ನೆಕ್ಸ್ಟ್ ಮಂತ್ ಇದೆ ಸ್ಕ್ಯಾನಿಂಗ್. ಇವಾಗ ಸುಮ್ಮನೆ ನಾರ್ಮಲ್ ಚೆಕಪ್ ಅಷ್ಟೇ ಐತಿ. ಬರ್ರಿ ತೋರಿಸ್ತೀನಿ, ನಮ್ಮ ಹಸ್ಬೆಂಡ್ ಜೊತೆಗೆ ಹೋಗ್ತೀನಿ, ಆದ್ರೆ ಅವ್ರನ್ನ ತೋರ್ಸೋಕೆ ಟ್ರೈ ಮಾಡ್ತೀನಿ. ಓಕೆ, ಹಾಗೆ ನನ್ನ ವಿಡಿಯೋನ ನೋಡ್ತಾಯಿರ್ರಿ. ಮತ್ತು ಬರ್ರಿ ಪಲ್ಯ ಹೆಂಗೆ ಮಾಡೋದಂತ ತೋರಿಸ್ತೀನಿ ಇವಾಗ.
ಇವತ್ತು ನಾನೇ ಪೂಜೆ ಮಾಡಿದೆ. ಇವತ್ತು ಸ್ಯಾಟರ್ಡೇಸ್, ಅದಕ್ಕೋಸ್ಕರ ಎಲ್ಲ ತೊಳೆದು ಎಲ್ಲ ಇದನ್ನು ಮಾಡಿ ಪೂಜೆ ಮಾಡಬೇಕು ಗೈಸ್. ಫ್ಲವರ್ಸ್ ಇದ್ದಿದ್ದಿಲ್ಲ, ಸೊ ಅವು ಬಿಡಿ ಬಿಡಿ ಹೂವು ಇರ್ತಾವಲ್ಲ ಅವನ್ನ ಇಟ್ಟಿದ್ದೀನಿ ನೋಡ್ರಿ. ಇವು ನಮ್ಮ ತಾತನವ್ರಿಗೆ ಅದು ಒಂದೊಂದು ಫ್ಲವರ್ ಆಗಿದ್ವು ಗೈಸ್, ಮೂರೇ ಆಗಿದ್ವು, ಅದಕ್ಕೋಸ್ಕರ ಇಲ್ಲಿ ಇಟ್ಟಿದ್ದೀನಿ. TV on ಮಾಡಿದ್ದೀನಿ, ಏನಾದರೂ ಸಾಂಗ್ ಕೇಳ್ಕಂತ ಅಡುಗೆ ಮಾಡೋಣ ಅಂತೇಳಿ. ಬನ್ನಿ ಗೈಸ್, ಇವಾಗ ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ಲ ಆಲ್ರೆಡಿ ನಿಮ್ಗೆ.
ನೋಡ್ರಿ, ಗೊತ್ತಿರುತ್ತಲ್ಲವ ಗಾಯ್ಸ್ ಇದು ನಿಮ್ಗೆ. ನಾವಂತೂ ಅಂಬ್ರಿ ಕಾಳು ಅಂತೀವಿ. ಈ ಥರ ಇರುತ್ತೆ ನೋಡ್ರಿ. ನಮ್ಮ ಹಸ್ಬೆಂಡ್ ಗಾಯ್ಸ್ ಈ ಥರ ಸಿಪ್ಪೆ ಹಾಕಿದ್ರೆ ಇಷ್ಟಪಡಂಗಿಲ್ಲ. ನಾನು ಆದ್ರೆ ಅದನ್ನ ಕಣ್ ತಪ್ಪಿಸಿ ಒಂದೆರಡು ಹಾಕೀನಿ, ಬರೀ ಕಾಳಷ್ಟೇ ಮಾಡ ಅಂತ ಅಂದಿದ್ದಾನ. ಅದಕ್ಕೋಸ್ಕರ ಇವು ಸ್ವಲ್ಪ ಎಳೆದಿತ್ತಂತೇಳಿ ಆ್ಯಡ್ ಮಾಡಿದ್ದೀನಿ ಗಾಯ್ಸ್. ಎಷ್ಟಾಗೊಂದ ತಂದಾನ, ಇಷ್ಟಾಗೊಂದ ತಂದಾನ, ಬಿಡಿಸಿದ್ರೆ ಇಷ್ಟೇ ಆಗಿದೆ ಗಾಯ್ಸ್. ನೋಡ್ರಿ, ಇದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬರ್ರಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಫಸ್ಟ್ ಗ್ಯಾಸ್ ಹಚ್ಬೇಕು, ಎಲ್ಲರಿಗೂ ಗೊತ್ತಿರ್ತೈತಿ. ಬನ್ನಿ ಗಾಯ್ಸ್, ನಾನು ಆವಾಗಲೇ ಮಾಡ್ಬೇಕಂತೇಳಿ ಆಯಿಲ್ ಹಾಕಿಟ್ಬಿಟ್ಟಿದ್ದೆ. ನೋಡ್ರಿ, ಇವತ್ತು ಇದ್ರೊಳಗೆ ಮಾಡಕಂತೀವಿ. ಇದು ನಮ್ಮ ಅತ್ತೆ ಅವ್ರದ್ದಿದ್ದು ಬಾಣಲೆ ಒಳಗೆ ಸಾಂಬಾರು ಮಾಡಿಬಿಟ್ಟಿದ್ನಲ್ಲ. ನೋಡ್ರಿ, ಆಯಿಲ್ ಏನೋ ಕಡಿಮೆ ಅನಿಸುತ್ತೆ, ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಆಯಿಲ್ ಹಾಕ್ಕೋಬೇಕು ಗಾಯ್ಸ್. ಯಾರಿಗಿಷ್ಟ ಕಮೆಂಟ್ ಮಾಡಿ ಗಾಯ್ಸ್. ಇದು ತುಂಬ ಜನ ಇಷ್ಟಪಡ್ತಾರೆ ಈ ಪಲ್ಯನ, ನಮಗೂ ಇಷ್ಟ. ಹಸಿ ಇರುತ್ತಲ್ಲ, ಒಂಥರ ಟೇಸ್ಟ್ ಮಸ್ತ್ ಇರುತ್ತೆ. ನೀವೇನಂತೀರಿ ಕಮೆಂಟ್ ಮಾಡಿರಿ. ನಾವಂತೂ ಅಂಬ್ರಿ ಕಾಳು ಅಂತೀವಿ ನೋಡ್ರಿ. ನೋಡ್ರಿ, ಎಣ್ಣೆ ಕಾದಿದೆ ಅನ್ಸುತ್ತಾ. ಇದ್ರೊಳಗಡೆ ಇವಾಗ ಬೆಳ್ಳುಳ್ಳಿ ಹಾಕಿ ಮಾಡ್ತಾರೆ ಗಾಯ್ಸ್ ಒಬ್ಬೊಬ್ರು. ನಂಗೆ ಬೆಳ್ಳುಳ್ಳಿ ಬೇಡ ಅಂತೇಳಿ ಈರುಳ್ಳಿ ಹಾಕಿದ್ವಿ. ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಕನ್ಫ್ಯೂಸ್ ಇತ್ತು ಗಾಯ್ಸ್ ನನಗೆ, ಈಗ ಸ್ವಲ್ಪ ಕ್ಲಿಯರ್ ಆಗಿದೆ. ಕರಿಬೇವು ಗಾಯ್ಸ್. ನೆಕ್ಸ್ಟ್ ಯಾವಾಗಲೂ ಹಾಕೋ ಥರ ಈರುಳ್ಳಿನೇ ಹಾಕ್ಬೇಕು. ಸ್ವಲ್ಪ ಅದು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು ಗಾಯ್ಸ್. ನೋಡ್ರಿ, ಒಬ್ಬೊಬ್ರು ಖಾರ ಹಾಕಿ ಮಾಡ್ತಾರೆ, ನಂಗೆ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಕ್ಕಂತೀನಿ, ಚೆನ್ನಾಗಿರುತ್ತೆ. ಹಸಿ ಖಾರ ಹಾಕಿದ್ರೇ ಟೇಸ್ಟ್ ಇರುತ್ತೆ ಗಾಯ್ಸ್ ಅಡುಗೆ. ನಮ್ಮ ಮನೆಯವ್ರಿಗೆ ಖಾರ ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ, ಹಿಂಗೆ ಮಾಡೋದು ಇಷ್ಟಪಡ್ತಾರೆ. ಅವ್ರು ತಿನ್ನೋದೇ ಸ್ವಲ್ಪ, ಅಂದರೆ ಸ್ವಲ್ಪ ಊಟ ಕಡಿಮೆ, ಎರಡೇ ರೊಟ್ಟಿ ಈ ಥರ ಒಟ್ಟು ಲಿಮಿಟೆಡ್. ನೋಡ್ರಿ, ಇವಾಗ ಸ್ವಲ್ಪ ಫ್ರೈ ಆದಮೇಲೆ ಎಲ್ಲ ಒಂದದ್ರಾಗ ಹಾಕ್ಬಿಟ್ಟಿನಲ್ಲ ಗಾಯ್ಸ್, ಎಲ್ಲ ದಡ್ರ ಬಡ್ರ ಆಗ ಬಂದ್ಬಿಟ್ಟೈತಿ ಇದ್ರಾಗ. ಟೊಮೊಟೊನ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಫ್ರೈ ಮಾಡಿ ಗಾಯ್ಸ್.
ಅಮೂಲ್ಯರು ಹೋದ್ಮೇಲೆ ಫುಲ್ಲು ಫ್ರೀಡಮ್ ಗೈಸ್, ಯಾವಾಗ ಬೇಕಾದ್ರೂ ಮಾಡ್ಕೋಬೋದು. ಬಟ್ ಊಟಕ್ಕೆ ಮಾತ್ರ ಜಲ್ದಿ ಮಾಡ್ಕೋಬೇಕು. ಮಧ್ಯಾಹ್ನ ಅಂತೂ ಏನೂ ಇರಲ್ಲ ಗೈಸ್, ಖಾಲಿನೇ ಇರ್ತೀನಿ ಆಲ್ಮೋಸ್ಟ್. ಟಿವಿ ಮಲಗಲ್ಲ, ಟಿವಿನೇ ನೋಡ್ತೀನಿ, ಇಲ್ಲಾಂದ್ರೆ ಫೋನ್ ನೋಡ್ಕೊಂತ ಕುಂತಿರ್ತೀನಿ ಅಥವಾ ಎಡಿಟ್ ಮಾಡ್ಕೊಂಡು. ಅದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ ನನಗೆ. ಇವಾಗ ಕೆಲಸ ಮಾಡಿದ್ಮೇಲೆ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ತಮ್ನೈಲ್ ಎಡಿಟ್ ಮಾಡೋದು ಎಲ್ಲ ನಾನೇ ಮಾಡ್ತೀನಿ ಗೈಸ್. ಅದೇ ಒಂದು ಕೆಲಸ ಆಗ್ಬಿಡುತ್ತೆ ನನಗೆ. ಅದೇ ಒಂದು ಡೈಲಿ ರೊಟೀನ್ ಮಾಡಿರಿ ಅಂತ ಕೇಳತ್ತಿದ್ರಿ.
ಇವೇ ಡೈಲಿ ವ್ಲಾಗ್ಸೇ ಮಾಡಕಂತೀನಲ್ಲ ಅದೇ ಗೈಸ್, ದಿನ ಅವೇ ಮಾಡ್ತೀನಲ್ಲ, ಅದಕ್ಕೆ ಡೈಲಿ ರೊಟೀನ್ ಯಾಕೆ ಮಾಡಲಿ ಬಿಡು ಮತ್ತೆ ಅಂತ ಸುಮ್ಮನೆ ಅದೀನಿ ಅಷ್ಟೇ.
ನೋಡ್ರಿ ಇವಾಗ ಅರಿಶಿನ ಪುಡಿ ಆ್ಯಡ್ ಮಾಡಿರಿ, ಸ್ವಲ್ಪ ಜಾಸ್ತಿ ಮೀಡಿಯಮ್ ಹಾಕ್ರಿ, ಚೆನ್ನಾಗಿರುತ್ತೆ. ಯಾಕಂದ್ರೆ ನಾವು ಮಾಡ್ತಿರೋದು ಯೆಲ್ಲೋ ಕಲರ್ ಅಲ್ಲ. ನೋಡ್ರಿ ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ನೋಡ್ಕೊಂಡು ಹಾಕೊಳ್ರಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕಿರ್ತೀನಿ ಗೈಸ್, ಯಾಕಂದ್ರೆ ನಾವು ಉಪ್ಪು ಕಡಿಮೆ ಆದ್ರೆ ಆ್ಯಡ್ ಮಾಡ್ಕೋಬೋದು, ಉಪ್ಪು ಜಾಸ್ತಿ ಆದ್ರೆ ಕಷ್ಟ ಅಲ್ಲ. ಸೊ ಕಡಿಮೆನೇ ಹಾಕಿರ್ತೀನಿ. ಆಮೇಲೆ ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತೀನಿ. 1-2 ಮಿನಿಟ್ಸ್ ಈ ಥರ 1-2-3 ಮಿನಿಟ್ಸ್ ಫ್ರೈ ಮಾಡ್ಕೋಬೇಕು. ನೋಡ್ರಿ ಫ್ರೈ ಆಗಿದೆ ಅನ್ಸುತ್ತಾ. ಇವಾಗ ನಾವು ಬಿಡಿಸಿ ಇಟ್ಕೊಂಡಿರೋದು ಅಂಬಲಿ ಕಾಳು ಹಾಕ್ತೀವಿ ಗೈಸ್. ಇದು ಸೀಸನ್ ಅನ್ಸುತ್ತಾ ಗೊತ್ತಿಲ್ಲ, ಸೀಸನ್ ಇದ್ದಾಗ ಬರುತ್ತೆ ಅನ್ಸುತ್ತೆ, ಇದೇನು ಸೀಸನ್ ಏನು ಗೊತ್ತಿಲ್ಲ. ನಿನ್ನೇನೋ ಸಂತೆ ಇತ್ತಂತ ತೊಗೊಂಬಂದಿದಾರ. ಇದ್ರ ಜೊತೆ ಇವಾಗ ರೊಟ್ಟಿ ಮಾಡಬೇಕು ಗೈಸ್, ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಗೈಸ್. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರ, ಒಬ್ಬೊಬ್ರು ಶೇಂಗಾ ಪುಡಿ ಹಾಕಿ ಮಾಡ್ತಾರ, ಒಬ್ಬೊಬ್ರು ಬೆಳ್ಳುಳ್ಳಿ ಹಾಕಿ ಮಾಡ್ತಾರ, ಒಬ್ಬೊಬ್ರು ಖಾರ ಹಾಕಿ ಮಾಡ್ತಾರ. ಈ ಥರ ಮಾಡಿ ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೋಬೇಕು ಗಾಯ್ಸ್. ಇಟ್ಕೊಂಡು ಸ್ವಲ್ಪ ಬೇಯಿಸ್ಕೋಬೇಕು. ನಾನು ನೀರು ಆ್ಯಡ್ ಮಾಡೋಂಗಿಲ್ಲ, ಯಾಕಂದ್ರೆ ಅದು ಆಲ್ರೆಡಿ ಹಸಿ ಇರುತ್ತಲ್ಲ, ಸ್ವಲ್ಪ ಬೇಗ ಸ್ವಲ್ಪ ಕ್ಲೋಸ್ ಮಾಡಿಟ್ರೆ ಬೈದ್ಬಿಡುತ್ತೆ ಗಾಯ್ಸ್. ನೀರು ಹಾಕಿದ್ರೆ ಒಂಥರ ಕುದಿಸಿ ನಂಗೆ ಇಷ್ಟ ಆಗಲ್ಲ. ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಅದೇ ತಾನೇ ಮೆತ್ತಗಾಗ್ಬಿಡುತ್ತೆ ಗೈಸ್ ಕಾಳು, ಯಾಕಂದ್ರೆ ಹಸಿ ಇದಲ್ಲ. ನೋಡ್ರಿ ಈ ಥರ ಇಟ್ಕೋಬೇಕು. ಎಷ್ಟು ಈಸಿಯಾಗಿ ಮಾಡ್ಬೋದು ನೋಡ್ರಿ. ನೋಡ್ರಿ ಫ್ರೈ ಆಗಂದೈತಿ. ಸ್ವಲ್ಪ ಚೇಂಜಸ್ ಇರಲಿ ಅಂತ ಸ್ವಲ್ಪ ಗೈಸ್ ಒಂದಿಷ್ಟೇ ನಾನು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ಗೈಸ್. ಶೇಂಗಾ ಮತ್ತು ಬೆಳ್ಳುಳ್ಳಿ ಹಾಕಿರ್ತೀನಿ ಅದ್ರೊಳಗೆ, ಅದನ್ನು ಆ್ಯಡ್ ಮಾಡಕಂತೀನಿ. ಸ್ವಲ್ಪ ಲೈಟಾಗಿ ಆ್ಯಡ್ ಮಾಡಕಂತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೀವಿದ್ರೆ ಆ್ಯಡ್ ಮಾಡ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡಿ ಗೈಸ್, ಹಂಗೆ ಸುಮ್ಮನೆ ನಾರ್ಮಲಾಗಿ ಮಾಡ್ಕೋಬೋದು. ಸ್ವಲ್ಪ ಕ್ಲೋಸ್ ಮಾಡಿ ಒಂದು 1 ಮಿನಿಟ್ 2 ಮಿನಿಟ್ಸ್ ಕ್ಲೋಸ್ ಮಾಡಿ ನೋಡ್ತಾ ಇರಿ ಗೈಸ್, ಮತ್ತೆ ಒತ್ಕೊಂಬಿಡುತ್ತೆ, ಯಾಕಂದ್ರೆ ನೀರು ಬೇರೆ ಇಲ್ವಲ್ಲ. ಸ್ವಲ್ಪ ನೋಡ್ಕೊಂತ ನೋಡ್ಕೊಂತ ಕ್ಲೋಸ್ ಮಾಡಿರಿ. ಫೈನಲಿ ರೆಡಿ ಆಯಿತು ಪಲ್ಯ. ಕಾಳು ಬೆಂದಿದೆ ಇಲ್ವ ಅಂತ ಸ್ವಲ್ಪ ಹಿಂಗೆ ಕೈಯಿಂದ ಹಿಂಗೆ ಮಾಡಿ ಪ್ರೆಸ್ ಮಾಡಿ ನೋಡಿದೆ ಗೈಸ್, ಕಾಳೆಲ್ಲ ಬೆಂದಿದೆ. ನೀರು ಬೇಕಾದರೆ ಆ್ಯಡ್ ಮಾಡ್ಕೋಬೋದು ಗೈಸ್, ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲಲ್ಲ, ಸೊ ನೀರು ಬೇಕಾದರೆ ಆ್ಯಡ್ ಮಾಡ್ಕೊಳ್ರಿ. ಓಕೆ ಗೈಸ್, ನೀವು ಇದೇ ಥರ ಟ್ರೈ ಮಾಡಿರಿ, ನಂಗೆ ಕಮೆಂಟ್ ಹಾಕ್ರಿ, ಮತ್ತೆ ಮಾಡಿದ್ವಿ ಅಕ್ಕ ನಿನ್ನ ಥರ ಮಾಡಿದ್ದೆ ಅಂತೇಳಿ, ಖುಷಿ ಆಗುತ್ತೆ ನಂಗೆ.
ಗೈಸ್ ನೋಡ್ರಿ, ಅನನ್ಯನ್ ಚಳಂಬ್ರಿ ಕಾಳು ಫೇವ್ರೆಟ್ ಗೈಸ್. ಬಟ್ ಆಕಿ ಸ್ಕೂಲ್ಗೆ ಹೋದಾಗ ಮಾಡಿಬಿಟ್ಟೇನಿ ಸ್ವಲ್ಪ ಅದಾವ ಅಂತೇಳಿ. ಹಂಗಂತೇನಿಲ್ಲ ಗೈಸ್, ಅದು ಸೌಂಡ್ ಕಮ್ಮಿ ಇಡಲಿ. ನಾವು ಸಮೀರ್ ಸ್ಯಾಮ್ ಅವರ ಬ್ಲಾಗ್ ನೋಡಕಂತೀವಿ ಗೈಸ್. ಇಷ್ಟ, ಅವರು ಚೆನ್ನಾಗಿ ಮಾಡ್ತಾರ. ಈಕಿ ಯಾಕೆ ಅವ್ರದ್ದೇ ನೋಡಕಂತಾಳ. ಅಮ್ಮು ಚಲೋ ಆಗೈತೆ? ಅಮ್ಮ, ಚಳಂಬ್ರಿ ಕಾಳು ಚಲೋ ಆಗೈತಿ, ಫೇವ್ರೆಟ್ ಅಲ್ಲ.
ಜಗ್ಗಿ.
ಆದ್ರೆ ಏನು ಮಾಡ್ತೀನಿ, ಹೋದಾಗ ಮಾಡಿವೇನು ಸ್ವಲ್ಪ ಉಳಿಸಿತ್ತು ಯಾಕೆ ಪುಣ್ಯ ಗೈಸ್. ಅಮೂಲ್ಯ ನನಗೆ ನೈಟ್ ಡ್ರೆಸ್ ಮಾಡಿದ್ದೆ, ಬಂದವು ದೊಡ್ಡವಾಗ್ಬಿಟ್ಟವು ಅಲ್ಲ. ಇಷ್ಟ ಆದ್ವಾ ನಿಂಗ?
ನನಗೆ ಇಷ್ಟ ಆಗುತ್ತೆ, ಜಗ್ಗಿ ಇಷ್ಟ.
ಸೈಜ್ ಅಂದ್ರೆ ದೊಡ್ಡದು ಬಂದ್ಬಿಟ್ಟೈತೆ ಗೈಸ್. ಅಂದ್ರೆ 12 to 13 years ಮಾಡೀನಿ. ಯಾಕಂದ್ರೆ ನಮ್ಮ ಮನೆ ಹೈಟ್ ಅದಾಳ, ಬಟ್ ತೆಳ್ಳಗಿದಾಳಲ್ಲ, ಅವು ಸ್ವಲ್ಪ ದೊಡ್ಡ ಅನ್ಸಕುಂತಾವು. ಮತ್ತೆ ಇವಾಗ ಎಕ್ಸ್ಚೇಂಜ್ ಮಾಡೋದೇನು ತಡ್ರಿ, ಯಾವಂತ ತೋರಿಸ್ತೀನಿ. ಅಮೂಲ್ಯಗೆ ಎರಡು ಮಾಡಿದ್ನಿ, ಅಮೂಲ್ಯಂದು ಒಂದು ಬಂದೈತಿ. ನೆಕ್ಸ್ಟ್ ತೋರಿಸ್ತೀನಿ ತಡ್ರಿ. ಏನು
ಮಾರ್ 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 ಗೊತ್ತಾ
ಈ ನೋಡಮ್ಮ ಡ್ರೆಸ್ ಗುಂಡಮ್ಮ.
ನಮ್ಮ
ಬರೀ ಇವೆ ಗೈಸ್.
ಕೊಡಲ್ಲ.
ಫಸ್ಟ್ ಡ್ರೆಸ್ ಹಾಕದ್ ನೋಡು.
ಮಾಡ್ಲಾ?
Thank you.
ಒಂದೇ.
ಡ್ರೆಸ್ ಹಾಕದ್ ನೋಡು. ಒಂದಕ್ಕಿಷ್ಟು ಬಿಲ್ಡಪ್ ಕೊಟ್ಟೇನಾ? ಅಮೂಲ್ಯಾಗ ಈ ಥರ ನೈಟ್ ಡ್ರೆಸ್ ಆರ್ಡರ್ ಮಾಡಿದ್ನೆ. ಆಕಿ ಕಲ್ವಾಗ ಸಾಕಾಗಿ ಹೋಗೈತಿ ಫ್ರೆಂಡ್ಸ್. ಎಂತ ತರ್ಬೇಕೇನ್ರಿ ಗೊತ್ತಿಲ್ಲ. ಹಾಂ, ಇವತ್ತು ಒಂದ ಬಂದೈತಿ ನೋಡಿ, ಹಾಕ್ಯಂಡ್ ಬಾ, ಹೆಂಗೆ ಕಾಣತ್ ನಾವು.
ಯಾವ ಬಂದ ಡ್ರೆಸ್? ಒಂದೇ ಬಂದೈತಾ?
ಹಾಂ, ನೋಡಮ್ ತಡ್ರಿ ಗೈಸ್, ಹೆಂಗೆ ಕಾಣ್ತಾಳ ಡುಮ್ಮವ್ವ ಅಂತ. <laughs> ಚೆನ್ನಾಗಿದೆ. ಅಲ್ಲೇ ನಿಂದ್ರ, ಸಣ್ಣದಾಗಿದೆ ನಾವು ಪ್ಯಾಂಟ್
ಇಲ್ಲ. ಇಲ್ಲ.
ಬ್ಯಾಕ್ ಸೈಡ್ ಒಳ್ಳೆ ಕರೆಕ್ಟ್ ಆಗ್ಯದಲ್ಲ. ಅನು ಯಾಕೆ ಹಚ್ಚಕಂತಿ ಗ್ಯಾಸ್?
ಬೇಕು.
ಓಕೆನಾ, ಇಷ್ಟ ಆಯ್ತಾ ಗ್ಯಾಸ್? ಸಣ್ಣಗೆ ಮಾಡಿರೋದು ಸೈಜ್ ದೊಡ್ಡದು ಬಂದ್ಬಿಟ್ಟೈತಿ. ಈ ಡುಮ್ಮವ್ಗೆ ಈ ಥರ ಮಾಡಿ ನೋಡ್ರಿ. ದಡಿ ನೀನು ಈಕೆ ಹಿಗ್ಗಿಸ್ತಾಳ ಗಾಯ್ಸ್, ಹಿಗ್ಗಿಸಿ ಅವನ್ನ ಹರೇ ಬಡ್ಕೊಂಡಿರ್ತಾಳ.
ನಾನು ಎಕ್ಕಿಸ್ಕೊಂಡ್ಬಿಡ್ತಂತ ಗಾಯ್ಸ್. ಅನನ್ಯ ಹೆಂಗದ ನೋಡ್ಲಾ?
ಬೇಡ ಬಾ, ಈ ಕಡೆ ಬಾ, ನಿಂಗೆ ಆಗಲ್ಲ ಬಾವು.
ನಾವು ಸ್ಟಾರ್ಟ್ ಹಂಗ ಫಸ್ಟ್ ತಡಕ್ ಮತ್ತೆಲ್ಲ ಐತಿ.
ಈ ಡ್ರೆಸ್ ಬಿಚ್ಚಾಕ.
ಇದ್ರ ಹಾಕ್ಯ.
ಇಲ್ಲ, ಯಾಕಂದ್ರೆ
ನಮ್ ಡ್ಯಾನ್ಸ್ ಹಾಕ್ಯಲ್ಲ.
ಅನನ್ಯ ಏ ಕತ್ತೆ, ಅನನ್ಯಂದು ಡ್ರೆಸ್ ಬಂದ್ಮೇಲೆ ಇಬ್ರು ಎಟ್ ಟೈಮ್ ಹಾಕೋಣಂತ್ರಿ ಅದಕ್ಕೆ.
ಇದು ನಮ್ ಡ್ಯಾನ್ಸ್ ಆದ್ಮೇಲೆ ಡ್ರೆಸ್ ಬಿಚ್ಚಿತ್ನಲ್ಲ, ಅವಾಗ ಹಾಕ್ಯಲ್ಲ.
ಹಾಂ, ಹಾಕ್ಯಾನಂತೆ. ಸರಿ, ಚೇಂಜ್ ಮಾಡು. ಇಬ್ರು ಸೇಮ್ ಡೇ ಸ್ಟಾರ್ಟ್ ಹಾಕ್ಯಾನ.
ನಿಜ ಬಂದ ಕಾಣ್ತೇವೆ.
ಮಸ್ತಲ್ಲ.
ಗೈಸ್ ನೋಡ್ರಿ, ನಮ್ಮ ಗಿಡದಾಗ ಸೀತಾಫಲ ಆಗಿತ್ತು, ಫುಲ್ಲು ಬಾರ್ಡ್ರಿಗೆ ಹೋಗಿತ್ತು ಗೈಸ್, ಮ್ಯಾಲೆ ಹೋಗಿತ್ತು. ಅದನ್ನು ಕಷ್ಟಪಟ್ಟು ನೋಡ್ರಿ ಬೆಳೆಸೀವಿ ಅನನ್ಯ ನಾನು ಸೇರಿ. ನನಗೆ ಸೀತಾಫಲ ಅಂದ್ರೆ ಫೇವ್ರೇಟ್ ಗೈಸ್. ಈ ಗಿಡದ ನಂತರ ಫುಲ್ ಸ್ವೀಟ್ ಇರುತ್ತೆ ಗೈಸ್. ನಮ್ಮ ಮನೆ ಹತ್ರನೇ ಆ ಗಿಡದ ಸ್ವಲ್ಪ ಮೀಡಿಯಮ್ ಇರುತ್ತೆ, ಇದ್ರಾಗ ಫುಲ್ ಸ್ವೀಟ್ ಇರುತ್ತೆ ನೋಡ್ರಿ. ಫುಲ್ ಮ್ಯಾಲೆ ಆಗೈತೆ ಅದು. ಬೇಷಿ ಗಿಳಿ ಏನೋ ಏನೋ ಬಂದು ತಿನ್ನಕಂತಿತ್ತು ಗೈಸ್. ನೋಡ್ರಿ, ಅನನ್ಯ ಮೊಸರು ತಿಕ್ಕಂತದ ನೋಡಿ ಗೈಸ್. ಇದು ಫುಲ್ ಅಂಟ್ಕೊಂಬಿಟ್ಟೈತಿ. ತಂದೆ ರಾಜ್ಯಭಾರ ನಡ್ಸಕಂತೈತಿ ಇದು.